ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. Friend, ಈಗ ಒನ್ ಬಿ ಎಚ್ ಎ ಫ್ಲ್ಯಾಟಲ್ಲಿ ಸಾಕಷ್ಟು ಜನ ಗೊತ್ತಾ ಗೊತ್ತಾಗಿದೆ, ಪೇಪರ್ನೆಲ್ಲ ಆಗಿದೆ, ನಾವು ವಿಡಿಯೋ ಮಾಡಿದ್ದೀವಿ. ಏನು ರದ್ದು ಅಂದರೆ one B H K flat ಹಣ ಏನೇ ಮೊದಲಿಗೆ ಠೇವಣಿ ಕಟ್ಟಿರ್ತೀರ, ಇದುವರೆಗೂ ಅದ್ರ ಬಗ್ಗೆ ಏನೋ ಇನ್ಫಾರ್ಮೇಷನ್ ಕೊಟ್ಟಿರಲ್ಲ. ನಾವು ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ ಅಥವಾ ಕ್ಯಾಶ್ ಕಟ್ತೀವಿ ಅಂತ ಈ ಥರ ಈ ಥರ ಯಾವುದೇ ರೀತಿ ಇಲ್ಲಿ ನೀವು ಇನ್ಫಾರ್ಮೇಷನ್ ಇಲ್ದೇ ಅಥವಾ ಹಣ ಕಟ್ತಿಲ್ದವ್ರಿಗೆ ನಾವು ಫ್ಲ್ಯಾಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಇಲ್ಲಿ ಕ್ಲಿಯರಾಗಿ ಇಲ್ಲಿ ತಿಳಿಸಿದ್ರು. ಫ್ಲ್ಯಾಟ್ ಕ್ಯಾನ್ಸಲ್ ಮಾಡ್ತೀವಿ, ಬೇರೆಯವ್ರಿಗೆ ನಾವು ಹಂಚಿಕೆ ಮಾಡ್ತೀವಿ, ಬೇರೆಯವ್ರಿಗೆ ನಾವು ಹಂಚಿಕೆ ಮಾಡ್ತೀವಿ ಫ್ಲ್ಯಾಟ್ಗಳು. ಹಾಗಾಗಿ ಏನು ಹಣ ಕಟ್ಟಾರಿದ್ರೆ ಬೇಗ ಹಣ ಕಟ್ಕೊಳ್ಳಿ, ಅಥವಾ ಬ್ಯಾಂಕ್ ಲೋನ್ ಮಾಡೋಂಗಿದ್ರೆ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡ್ಕೊಳ್ಳಿ. ಇಲ್ಲಾಂದರೆ ನಾವು ಆದಷ್ಟು ಏನು ಇನ್ಫಾರ್ಮೇಷನ್ ಇಲ್ದೇ ನಾವು ಫ್ಲ್ಯಾಟ್ಗಳು ಬೇರೆಯವ್ರಿಗೆ ಹಂಚಿಕೆ ಮಾಡ್ತೀವಿ, ಕ್ಯಾನ್ಸಲ್ ಮಾಡಿ ಬೇರೆಯವ್ರಿಗೆ ಹಂಚಿಕೆ ಮಾಡ್ತೀವಿ ಅಂತ ಹೇಳಿ ತಿಳಿಸಿದರು. ಅದ ನಂತರ ಈಗ ಏನು ರೇಟು ಅಂದರೆ ಫ್ಲ್ಯಾಟ್ ಮಾಡಿ ಕ್ಯಾನ್ಸಲ್ ಮಾಡೋರಿಗೆ ಮಿಕ್ಕಿದ ಹಣ ನಿಮ್ಮ ಖಾತೆ ಜಮೆ ಮಾಡ್ತೀವಿ ಅಂತ ತಿಳಿಸ್ತಾರೆ. ಈಗ ಒಂದು ಲಕ್ಷ ರೂಪಾಯಿ ಕಟ್ಟಿರ್ತೀರ, ಐವತ್ತು ಸಾವಿರ ರೂಪಾಯಿ ಕಟ್ಟಿರ್ತೀರ. ಈಗ ಸರ್ಕಾರ ಅದು ಏನು ಹೇಳಿ ತಿಳಿಸ್ತಾ ಇದೆ ಅಂದರೆ ಇಲ್ಲಿ ಪೇಪರ್ನಲ್ಲೇ ಬಂದಿದೆ. ನಾನು ವೀಡಿಯೋ ಮಾಡೋದೊಂದು ಸ್ವಲ್ಪ ಲೇಟ್ ಮಾಡಿದ್ರೆ, ಬಟ್ ಸಾಕಷ್ಟು ಜನ ಕಮೆಂಟಲ್ಲಿ ಕೇಳಿದ್ರಿ, ಸರ್ ನಮಗೆ ಇದು ಅಮೌಂಟು ಏತು ಯಾವ ತಿಳಿ ಒಂದು ಸ್ವಲ್ಪ ಬಿಡಿಸಿ ತಿಳಿಸಿ ಅಂತ ಕೇಳಿದ್ರಿ. ಆ ಫ್ರೆಂಡ್ ಅವರು ಕೇಳ್ತಾ ಇದ್ರೆ ಓದ್ಬಿಡ್ತೀನಿ ನೋಡಿ, ಇಲ್ಲಿ ಅವ್ರ ಪೇಪರ್ನಲ್ಲಿ ಬಂದಿರೋ ಮೊದಲಿಗೆ. ಆ ನಿಗದಿತ ಬಾಕಿ ಮೊತ್ತ ಪಾವತಿಸದೇ ಇರುವ ಫಲಾನುಭವಿಗಳಿಗೆ ಹಂಚಿಕೆ ಆಗಿರುವ ಮನೆಗಳು ಮನೆ ರದ್ದುಪಡಿಸುವುದು ಅನಿರ್ ಅನಿವಾರ್ಯವಾಗಿದೆ. ಹೀಗಾಗಿ ಪ್ರಾರಂಭಿಕ ಠೇವಣಿ ಪಾವತಿಸಿರುವ ಹಣದಲ್ಲಿ ಶೇಕಡ ಇಪ್ಪತ್ತೈದು ಸೇವಾ ಶುಲ್ಕ ಕಡಿತಗೊಳಿಸಿ ಉಳಿಕೆ ಹಣ ಫಲಾನುಭವಿಗಳ ಖಾತೆಗೆ ಜಮೆ ಮಾಡಲಾಗುವುದು. ಅದ ನಂತರ ಬೇರೆಯವರಿಗೆ ಮನೆ ಹಂಚಿಕೆ ಆಗಲಿದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇವರು ಹೇಳಿರೋದು ಪರಶುರಾಮ್ ನಿಹಾಳ್ಕರ್, ರಾಜೀವ್ ಗಾಂಧಿ ವಸತಿ ನಿಗಮ ಎಮ್ ಡಿ ಅಂತ ಕೊಟ್ಟಿದ್ದಾರೆ. ನೋಡಿ, ಈಗ ರಾಜೀವ್ ಗಾಂಧಿ ವಸತಿ ನಿಗಮ ಎಮ್ ಡಿ ಸರ್ ಇವರು ತಿಳಿಸ್ತಾ ಇದ್ದಾರೆ. ನಿಮಗೆ ಬಿಡಿಸಿ ಹೇಳ್ಬಿಡ್ತೀನಿ ಏನಂತ, ನೀವು ಆರಂಭಿಕ ಠೇವಣಿ ಅಂದರೆ ಏನು ಮೊದಲಿಗೆ ಅರ್ಜಿ ಹಾಕಿ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿರ್ತೀರಲ್ಲ, ಐವತ್ತು ಸಾವಿರ ಒಂದು ಲಕ್ಷ ರೂಪಾಯಿ ನೀವು ಅಮೌಂಟ್ ಕಟ್ಟಿರ್ತೀರ. ಅದರಲ್ಲಿ ನಾವು ಇಪ್ಪತ್ತೈದು ಪರ್ಸೆಂಟ್ ಕಡಿತಗೊಳಿಸಿ ಮಿಕ್ಕಿರೋ ಹಣ ನಿಮ್ಮ ಖಾತೆಗೆ ನಾವು ಜಮೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಯಾರಿಗೆ ನೀವು ಐವತ್ತು ಸಾವಿರ ಕಟ್ಟಿ ಇದುವರೆಗೂ ಬ್ಯಾಂಕ್ ಲೋನ್ ಮಾಡಿಸ್ಕೊಳ್ಳಿಲ್ವೋ ಅಥವಾ ಕ್ಯಾಶ್ ಆದರೂ ಏನೋ ಯಾವುದೋ ರೀತಿ ನೀವು ಬ್ಯಾಂಕ್ ಲೋನ್ ಆಗಲಿ ಏನೋ ಆಗಲಿ ಇದ್ರ ಬಗ್ಗೆ ಏನೋ ವಿವರಣೆ ಕೊಡ್ತಾನೆ ಇರೋ ಅಂಥವ್ರಿಗೆ ನಾವು ಈ ಥರ ಮಾಡ್ತೀವಿ ಅಂದರೆ ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡಿ ಅವ್ರ ಖಾತೆಗೆ ಇಪ್ಪತ್ತೈದು ಪರ್ಸೆಂಟ್ ಹಣ ಹಾಕ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ ನೀವು ಒಂದು ಲಕ್ಷ ರೂಪಾಯಿ ನೀವು ಹಣ ಕಟ್ಟಿದರೆ ನಿಮಗೆ ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಹಣ ಜಮಾ ಆಗಲಿದೆ.
ಈಗ ಒಂದು ಲಕ್ಷ ರೂಪಾಯಿ ನೀವು ಕಟ್ಟಿರ್ತೀರ ಆರಂಭಿಕ ಠೇವಣಿ, ನಿಮಗೆ ಫ್ಲ್ಯಾಟು ಇವರು ಸರ್ಕಾರದವರು ಕ್ಯಾನ್ಸಲ್ ಮಾಡಿದ್ರೆ ನಿಮಗೆ ಎಪ್ಪತ್ತೈದು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅದೇ ಥರ ನೀವು ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಕಟ್ಟಿರ್ತೀರ, ನಿಮಗೆ ಅದು ಇಪ್ಪತ್ತೈದು ಪರ್ಸೆಂಟ್ ಕಡಿತಗೊಳಿಸಿದ್ರೆ ನಿಮಗೆ ಐವತ್ತು ಸಾವಿರದಲ್ಲಿ ಇನ್ನು ಮೂವತ್ತೇಳು ಸಾವಿರ ರೂಪಾಯಿ ನಿಮಗೆ ಹಣ ಅಕೌಂಟಿಗೆ ಬರುತ್ತೆ. ನಿಮಗೆ ಹನ್ನೆರಡು ಸಾವಿರ ಹನ್ನೆರಡುವರೆ ಸಾವಿರ ರೂಪಾಯಿ ಇಲ್ಲಿ ಕಟ್ಟಾಗುತ್ತೆ. ಒಂದು ಲಕ್ಷ ರೂಪಾಯಿ ಕಟ್ಟಿರೋರಿಗೆ ಇಪ್ಪತ್ತೈದು ಸಾವಿರ ಮತ್ತು ಐವತ್ತು ಸಾವಿರ ಕಟ್ಟಿರೋರಿಗೆ ಹನ್ನೆರಡುವರೆ ಸಾವಿರ ರೂಪಾಯಿ ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕಟ್ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೋಡಿ, ಲಾಸ್ಟಿಗೆ ಸರ್ಕಾರದವರು ಬಡವರ ದುಡ್ಡು ಕಣ್ಬಿತ್ತು. ನಾವು ಹೇಳೋ ಪ್ರಕಾರ ಸರ್ಕಾರ ಈ ಥರ ಮಾಡಬಾರ್ದು. ಯಾಕೆಂದರೆ ಇಲ್ಲಿ ಎಲ್ಲ ಇರೋದು ಬಡವರೇ. ಈಗ ಹಿಂದಿನ ಸರ್ಕಾರ ಏನು ತಿಳಿಸ್ತು, ಕೂಲಿ ಕಾರ್ಮಿಕರು ಅಂತೀರ, ಆಟೋ ಡ್ರೈವರು ಅಂತೀರ, ಮತ್ತು ಗಾರ್ಮೆಂಟ್ಸ್ ಮಹಿಳೆಯರು ಅಂತೀರ, ಕೂಲಿ ಮಾಡೋ ಕೆಲಸಗಾರಿಕೆ ಅಂತ ಹೇಳ್ತೀರ, ಇವರೆಲ್ಲ ಏನು ಶ್ರೀಮಂತರ? ಬಡವರೇ ತಾನೆ. ಬಡವರೇ ಆದರೆ ಸರ್ಕಾರದವರು ಇದು ಗಮನದಲ್ಲಿ ಇಟ್ಕೊಂಡು ಆದಷ್ಟು ಕಾವಲಾಕಾವಸ ಕೊಟ್ಟು ಅವ್ರಿಗೆ ಬ್ಯಾಂಕ್ ಲೋನ್, ಒಬ್ಬರಿಗೆ ಸಿಬಿಲ್ ಸ್ಕೋರ್ ಇರೋಲ್ಲ, ಅಥವಾ ಒಬ್ಬರಿಗೆ ಒಬ್ಬರು ವಯಸ್ಸಾದರ ಅರ್ಜಿ ಹಾಕಿರ್ತಾರೆ, ಅವ್ರಿಗೆ ಲೋನ್ಗಳು ಕೊಡೋಲ್ಲ ಅಂತ ಹೇಳಿರ್ತಾರೆ. ಇವೆಲ್ಲ ಇರ್ತವೆ ಸಮಸ್ಯೆಗಳು ಇಲ್ಲಿ ಇರ್ತವೆ. ಯಾಕೆಂದರೆ ಇಲ್ಲಿ ಯಾರೂ ಶ್ರೀಮಂತರಿಲ್ಲ. ಶ್ರೀಮಂತರಿದ್ದರೆ ಅಷ್ಟು ಅಮೌಂಟು ಕ್ಯಾಶ್ ಕಟ್ಬಿಟ್ಟು ಒಂದೇ ಸರಿ ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಇಲ್ಲಿ ಮುಂಚೆ ಅವರು ಹೇಳಿ ತಿಳಿಸಿದರು, ಏನು ಹಿಂದಿನ ಸರ್ಕಾರ ಮೊದಲಿಗೆ ಅರ್ಜಿ ಹಾಕಿದ್ರು ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ರು ಬಿ ಜೆ ಪಿ ಸರ್ಕಾರ ಕ್ಯಾನ್ಸಲ್ ಮಾಡಿ ಸೋಮಣ್ಣ ಅವರು ವಸತಿ ಸಚಿವರು ಇದ್ದಾಗ ಇಲ್ಲಿ ತೀರಾ ಕಡು ಬಡವರಿಗೆ ನಾವು ಕೊಡ್ತೀವಿ ಅಂತ ನೀವು ಅರ್ಜಿ ಹಾಕಿ ಐವತ್ತು ಸಾವಿರಕ್ಕೆ ನಾವು ಮನೆ ಕೊಡ್ತೀವಿ, ಬ್ಯಾಂಕ್ ಲೋನಲ್ಲಿ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರದ ಒಳಗಡೆ ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ ಅಂತ ತಿಳಿಸ್ತು. ಮತ್ತು ಅಗ್ರಹಾರಪಾಳ್ಯದಲ್ಲಿ ಒಂದು ಸಮಾವೇಶ ನಡೆಸಿದ್ರು. ಆ ರೇಟು ಇನ್ನೂ ನಾವು ಕಮ್ಮಿ ಮಾಡ್ತೀವಿ ಅಂತ ಅವರು ಐದೂವರೆ ಲಕ್ಷ ಎಸ್ ಸಿ ಎಸ್ ಟಿ ಜನಗಳಿಗೆ, ಜನರಲ್ ಕ್ಯಾಟಗರಿಗೆ ಆರು ಲಕ್ಷ ರೂಪಾಯಿ ಅಷ್ಟೇ ಅಂತ ಅವ್ರು ಹೇಳಿತ್ತು. ಇಲ್ಲಿ ಫಂಕ್ಷನ್ ಮಾಡಿದ್ರೆ ಅದು ಎಲ್ಲ ಕಡೆ ಅಲೌನ್ಸ್ ಆಯಿತು, ಸ್ಪಿಡ್ ಆಯಿತು. ಆ ಸ್ಪಿಡ್ಡಾಗಿ ಇನ್ನೂ ಜನ ಅರ್ಜಿ ಹಾಕೋಕೆ ಜಾಸ್ತಿ ಜನ ಆದರು. ಆರು ಲಕ್ಷ ರೂಪಾಯಿ ಐದೂವರೆ ಲಕ್ಷಕ್ಕೆ ಮನೆ ಕೊಡ್ತಾರೆ, ಲೋನ್ಗಳು ಸರ್ಕಾರದವ್ರು ನಮಗೆ ಕೊಡ್ತಾರೆ, ಕೇವಲ ಒಂದು ನಾಲ್ಕು ಸಾವಿರ ಐದು ಸಾವಿರ ಕಟ್ಬಿಟ್ರೆ ನಮಗೆ ಮನೆ ಸಿಗ್ತವೆ ಅಂತ ತಿಳ್ಕೊಂಡು ಸಾಕಷ್ಟು ಜನ ಅವಾಗೆಲ್ಲ ಈ ಒನ್ ಬಿ ಎಚ್ ಎ ಫ್ಲ್ಯಾಟ್ಗಳಿಗೆ ಅರ್ಜಿ ಹಾಕ್ಬಿಟ್ಟು ಆಲ್ಮೋಸ್ಟ್ ಫಿಲಪ್ ಆದವು. ನಂತರ ಅದು ಅನುದಾನಕ್ಕೆ ಏನೋ ಕೇಳಿದ್ರೆ ಅನುದಾನಕ್ಕೆ ಸಿಗಲಿಲ್ಲ ನಿಮಗೆ, ಬಾಯಲ್ಲಿ ಹೇಳಿದ್ದಾರೆ, ಬಟ್ ಯಾವುದೇ ರೀತಿ ಇದು ಆ ಸರ್ಕಾರ ನಮಗೆ ಕಾರ್ಯರೂಪಕ್ಕೆ ತಂದಿಲ್ಲ ಅಂತ ಹೇಳೋದು. ಅಲ್ಲಿಗೆ ಅದು ಮುಚ್ಚೋಯ್ತು. ಅದ ನಂತರ ಸ್ವಲ್ಪ ಸರ್ಕಾರ ಈ ಚೇಂಜ್ ಆಯಿತು. ಚೇಂಜ್ ಆಯ್ತಿದ್ದಾಗೆ ಈಗ ಹತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಇದ್ದಿದ್ದು ಫ್ಲ್ಯಾಟು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಬಂತು. ಅವಾಗ ಏನು ಫೈಟ್ ಮಾಡಿದ್ರು, ಅವಾಗ ಸಾಕಷ್ಟು ಜನ ಇಲ್ಲಿ ಫೈಟ್ ಮಾಡಿದ್ರು. ಏನು ಫಲಾನುಭವಿಗಳು ಎಲ್ಲ ಸೇರ್ಕೊಂಡು ಗುಂಪಿನಲ್ಲಿ ಸರ್ಕಾರ ಬಗ್ಗೆ ಅಲ್ಲಿ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಕೇಳ್ಕೊಂಡು ಮುಖ್ಯಮಂತ್ರಿ ಕಾಂಟ್ಯಾಕ್ಟ್ ಮಾಡಿ, ವಸತಿ ಸಚಿವ್ರು ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಆವಾಗ ಒಂದು ಲಕ್ಷ ರೂಪಾಯಿ ಆ ಅವಾಗ ಆಚೆ ಅವಾಗ ಎಷ್ಟು ಜನ ಇದ್ದಾರೋ ಫಲಾನುಭವಿಗಳು, ಎಷ್ಟೋ ಒಂದು ಹನ್ನೆರಡು ಸಾವಿರ ಚಿಲ್ಲರೆ ಜನಕ್ಕೆ ಏನೋ ಅರ್ಜಿ ಹಾಕಿರ್ತಾರೋ ಆ ಅರ್ಜಿಗೆ ಒಂದೊಂದು ಲಕ್ಷ ರೂಪಾಯಿ ಕಮ್ಮಿ ಮಾಡೋರು. ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿ ಅಲ್ಲಿಗೆ ಆ ಅದು ತಂದು ಸ್ವಲ್ಪ ನಿಲ್ಲಿಸಿದ್ರು. ಎಲ್ಲ ಜನ ಒಂದು ಸ್ವಲ್ಪ ಖುಷಿಪಟ್ಟರು, ಒಂದು ಲಕ್ಷ ರೂಪಾಯಿ ಕಮ್ಮಿ ಆಯಿತು ಓಕೆ ಅಂತ. ಇಲ್ಲಿಗೆ ಅಲ್ಲಿ ಸರಿ ಹೋಯಿತು. ನಂತರ ಆ ಒಂದು ಲಕ್ಷ ರೂಪಾಯಿ ಕಮ್ಮಿ ಆಯ್ತಿದ್ದಂಗೆ ಇನ್ನೇನು ಮನೆ ಹಂಚಿಕೆ ಟೈಮಲ್ಲಿ ಎಲ್ಲ ಆಯಿತು. ಮತ್ತೆ ಈಗ ಸರ್ಕಾರ ಹದಿಮೂರು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದೆ. ಈಗ ಹೊಸ್ದಾಗಿ ಹಾಕೋವ್ರಿಗೆ ಈಗ ಕನ್ಫ್ಯೂಸ್ ಆಗ್ಬಿಟ್ಟಿದೆ. ಯಾಕೆಂದರೆ ರೇಟ್ ಜಾಸ್ತಿ ಆಯಿತು, ಈ ಥರ ಹಿಂಗೆ ಆಯಿತು ಅಂತ ಸಾಕಷ್ಟು ಜನ ನಾವು ವಿಡಿಯೋ ಮಾಡಿದಾಗೆಲ್ಲ ತಿಳಿಸ್ತಾ ಇರ್ತಾರೆ. ಇನ್ನೊಂದು ವಿಷಯ ತಿಳಿಸ್ಬೇಕು. ಇದರ ನಂತರ ಏನು ಸರ್ಕಾರದವರು ಈಗ ಕಟ್ಟಲಿಲ್ಲ ಅಂದರೆ ನಿಮಗೆ ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡ್ತೀವಿ ಅಂತ ತಿಳಿಸ್ತಾ ಇದೆ ಈಗ ಸದ್ಯಕ್ಕೆ. ಈಗ ಅವರು ಟೈಮು ಒಂದು ವರ್ಷ ಕೊಟ್ಟಿದ್ದಾರೆ. ಒಂದು ವರ್ಷ ಈಗ ನೀವು ಕಟ್ಟೋಕ್ಕೆ ಒಂದು ಐದು ಆರು ವರ್ಷ ಆಗಿದೆ ಒಂದು ಫ್ಲ್ಯಾಟ್ಗಳು, ಇನ್ನೂ ಸಾಕಷ್ಟು ಜನ ಕಟ್ಟೋ ಬ್ಯಾಲೆನ್ಸೇ ಇದ್ದಾವೆ. ಇವ್ರು ತಿಳಿಸ್ತಾ ಇರೋದು ಇನ್ನೊಂದು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಏನು ಸಾಲದ ಮೇಲೆ ಹೇಳಿ ನೋಟಿಸ್ ಕೊಟ್ಟಿರ್ತಾರಲ್ಲ ಅಂಥವ್ರು ಮಾತ್ರ ಇದು ಅನ್ವಯಿಸುತ್ತೆ. ಈಗ ಎಕ್ಸಾಂಪಲ್ ಸದೇನಹಳ್ಳಿ ಆಗಿರ್ಬೋದು, ಚಿಕ್ಕಲ್ಲೂರು ರಾಂಪುರ ಆಗಿರ್ಬೋದು, ಅಡ್ಡರಪಾಳ್ಯ ಆಗಿರ್ಬೋದು, ಪಿಳ್ಳಹಳ್ಳಿ ಆಗಿರ್ಬೋದು, ಕೂಗೂರು ಆಗಿರ್ಬೋದು, ಚಿಕ್ಕನಹಳ್ಳಿ ಕಮ್ಮನಹಳ್ಳಿ ಆಗಿರ್ಬೋದು, ದೊಡ್ಡನಾಗಮಂಗಲ, ಗೂಳಿಮಂಡಲ, ಈ ಥರ ಅವ್ರಿಗೆಲ್ಲ ಸಾಲದ ಮೇಲೆ ನಡೆಸಿ ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿರ್ತಾರೆ. ಇದು ಒಬ್ರು ಕೇಳ್ತಾ ಇದ್ದಾರೆ, ಸರ್ ಇದು ನಮಗೆ ಗಾಣಿಗರಲ್ಲಿದ್ದೀವಿ, ನಮಗೆ ಮುದೈನಪಾಳ್ಯದಲ್ಲಿದ್ದೀವಿ, ನಾವು ಬಿಳಿ ಜಾಜಿ ಹತ್ರ ಇದ್ದೀವಿ, ನಮಗೆಲ್ಲ ಕ್ಯಾನ್ಸಲ್ ಆಗುತ್ತೆ ಸರ್ ಫ್ಲ್ಯಾಟ್ ಅಮೌಂಟು ನಾವು ಕಟ್ಟಬೇಕಂತ. ಖಂಡಿತ ಇಲ್ಲಿ ಏನು ಅಂದರೆ ಸರ್ಕಾರದವರು ಅವ್ರಿಗೆ ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿರುತ್ತೆ. ಡಿಮ್ಯಾಂಡ್ ಲೆಟ್ರ್ ಯಾರು ಬಂದಿರುತ್ತೋ ನೀವು ಸರ್ಕಾರದಿಂದ ಇಷ್ಟು ಅಮೌಂಟು ನೀವು ಕಟ್ಟಬೇಕಾಗುತ್ತೆ, ನೀವು ಕಟ್ಟಿ ನಿಮ್ಮ ಫ್ಲ್ಯಾಟ್ಗಳು ನಿಮ್ಮ ಹೆಸರು ಮಾಡಿಸ್ಕೊಳ್ಳಿ ಅಂತ ಇರ್ತಾವಲ್ಲ ಡಿಮ್ಯಾಂಡ್ ಲೆಟ್ರು, ಅಂಥವ್ರು ಮಾತ್ರ ಇದು ಅನ್ವಯಿಸುತ್ತೆ. ಈಗ ಎಕ್ಸಾಂಪಲ್ ಗಾಣಿಗರಳ್ಳಿ ಆಗಿರ್ಬೋದು, ಬಿಳಿಜಾಜಿ ಆಗಿರ್ಬೋದು, ಮುದ್ದೈನಪಾಳ್ಯ ಆಗಿರ್ಬೋದು, ಇನ್ನು ಕೃಷ್ಣಹಳ್ಳಿ ಬೇಕಷ್ಟು ಇಲ್ಲಿದ್ದಾವೆ, ಅಂಥವ್ರಿಗೆ ಇದು ಅನ್ವಯಿಸಿಲ್ಲ. ಯಾಕೆಂದರೆ ಇದು ಅವ್ರಿಗೆ ಇನ್ನೂ ಡಿಮ್ಯಾಂಡ್ ಲೆಟ್ರುಗಳು ಬಂದಿಲ್ಲ ಅಥವಾ ಯಾವುದೇ ರೀತಿಯಲ್ಲಿ ಕೆಲಸನೂ ನಡೀತಾ ಇಲ್ಲ ಅಂತ. ಹಾಗಾಗಿ ಅದು ಅವಶ್ಯಕತೆ ಇರೋಲ್ಲ. ಇಲ್ಲಿ ಏನು ಡಿಮ್ಯಾಂಡ್ ಲೆಟ್ರ್ ಕೊಟ್ಟಿರ್ತಾರೋ ಅಂಥವ್ರಿಗೆ ಇದು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ ಅಮೌಂಟ್ ಕಟ್ಟಿಲ್ಲ ಅಂದರೆ. ನೋಡಿ, ಆದಷ್ಟು ನಿಮ್ಮ ಫ್ಲ್ಯಾಟ್ಗಳು ಉಳಿಸ್ಕೋಬೇಕು ಅಂದಷ್ಟೇ ನಿಗಮ ಹತ್ರ ಕಾಂಟ್ಯಾಕ್ಟ್ ಮಾಡಿ, ನೀವೊಂದು ಟೈಮ್ ತಗೊಳ್ಳಿ, ನಾವು ಇಂಥ ದಿನ ಫ್ಲ್ಯಾಟ್ಗಳು ನಾವು ಇಷ್ಟು ಅಮೌಂಟು ಲೋನಾದರೂ ಮಾಡಿಸ್ಕೊಡ್ತೀವಿ, ಅಥವಾ ನಿಮ್ಮ ಉಳಿಕೆ ಉಳಿತಾಯ ಹಣ ಏನೇ ಇದ್ದರೆ ಉಳಿತಾಯ ಹಣದಾದರೂ ನಾವು ಪೇ ಮಾಡ್ತೀವಿ ಅಂತ ಹೇಳ್ಬೋದು. ಇಲ್ಲ ಲೋನಾದರೂ ಮಾಡಿಸ್ಕೊಂಡು ನಿಮ್ಮ ಫ್ಲ್ಯಾಟ್ ಉಳಿಸ್ಕೊಳ್ಳೋದ್ರೆ ಉಳಿಸ್ಕೊಬಿಡಿ. ಈ ಸರ್ಕಾರ ಖಂಡಿತವಾಗಿ ಖಂಡಿತವಾಗಿ ಇಲ್ಲಿ ಸರ್ಕಾರ ಫ್ಲ್ಯಾಟ್ ಕ್ಯಾನ್ಸಲ್ ಮಾಡೋದಕ್ಕೆ ಮುಂದಾಗಿದೆ ಅಂತಲೇ ಹೇಳ್ಬೋದು. ಆದಷ್ಟು ಫ್ಲ್ಯಾಟ್ಗಳು ಉಳಿಸ್ಕೊಳ್ಳೋಂಥವ್ರು ನೀವು ಬ್ಯಾಂಕ್ ಲೋನಾದರೂ ಮಾಡಿಸ್ಕೋಬೋದು ಅಂತ ನಿಮಗೆ ತಿಳಿಸ್ತೀನಿ. ಮತ್ತು ಇಲ್ಲಿ ಸರ್ಕಾರ ತಿಳಿಸಿರೋದು ನಾನು ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ, ನಾನೇನು ಕ್ಲಿಯರ್ ಇಲ್ಲ. ಇಲ್ಲಿ ಏನು ಪೇಪರ್ ನ್ಯೂಸರ್ ಆಗಿರ್ಬೋದು, ಇಲ್ಲಿ ಏನೇ ಆಗಿರ್ಬೋದು, ಅದ್ರ ಮುಖಾಂತರ ನಿಮಗೆ ತಿಳಿಸ್ತಾ ಇರೋದು. ಇಲ್ಲಿ ಯಾವುದೇ ಥರ ನಾನು ಎಕ್ಸ್ಟ್ರಾ ವಿಷಯ ತಿಳಿಸ್ತಾ ಇಲ್ಲ ಅಥವಾ ನಿಮ್ಮ ಇದಕ್ಕೂ ನಾನು ಹೇಳ್ತಾ ಇಲ್ಲ. ಸರ್ಕಾರ ಇದು ಏನು ಮಾಡ್ತಾ ಇದೆಯೋ ಇದು ತುಂಬ ಬಡವ್ರಿಗೆ ಸ್ವಲ್ಪ ಇದು ಅಂತಲೇ ಹೇಳ್ಬೋದು, ಎಫೆಕ್ಟ್ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕೆ ಅಷ್ಟು ಪ್ರೆಷರಲ್ಲಿ ಈಗ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ನಿಮ್ಮ ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡಿಬಿಡ್ತವೆ, ಇನ್ನೊಬ್ರಿಗೆ ಹಂಚೆ ಮಾಡ್ತೀವಿ ಅಂತ ಕ್ಲಿಯರಾಗಿ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅವ್ರು ತಿಳಿಸೋ ಪ್ರಕಾರ ನಾವು ನೋಟಿಸ್ ಎಲ್ಲ ಕೊಟ್ಟಿದ್ದೀವಿ. ನೋಟಿಸ್ ಕೊಟ್ಟು ಮತ್ತು ಅವ್ರಿಗೆ ಇ ಎಮ್ ಐಯಲ್ಲಿ ಐದು ಪರ್ಸೆಂಟು ನಾವು ಕಮ್ಮಿ ಮಾಡಿದ್ದೀವಿ. ಆದರೂ ಫಲಾನುಭವಿಗಳು ಮುಂದೆ ಬರ್ತಾಯಿಲ್ಲ ಬ್ಯಾಂಕ್ ಲೋನ್ಗೆ ಇವರು. ಹಾಗಾಗಿ ಅಂಥವ್ರಿಗೆ ನಾವೆಲ್ಲ ಇವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದ್ದಾರೆ. ಆದಷ್ಟು ನೋಡಿ, ನೀವು ಫ್ಲ್ಯಾಟ್ ಉಳಿಸ್ಕೊಳ್ಳೋ ಇಂಥದ್ದು ಸಿಕ್ಕಲ್ಲ ಈ ಥರ ಚಾನ್ಸು ಸರ್ಕಾರಕ್ಕೆ. ಈ ಸ್ಕೀಮ್ ಆಲ್ಮೋಸ್ಟ್ ನಿಂತೋಗ್ಬೋದು ಅನಿಸ್ತೈತಿ. ಈ ನಲ್ವತ್ತೈದು ಸಾವಿರ ಒಂದು ಲಕ್ಷ ಸ್ಕೀಮ್ ಇರೋದು ಏನೋ ಖರ್ಚು ವೆಚ್ಚ ಜಾಸ್ತಿ ಮತ್ತು ಕ್ವಾರೆ ಬಂಡೆಗಳಲ್ಲಿ ಇರ್ತವೆ, ಹಂಗಾಗಿ ಸ್ಕೀಮ್ ನಿಲ್ಲಿಸ್ತೀವಿ ಅಂತಲೂ ಸಹ ತಿಳಿಸ್ತಾಯಿದ್ರು. ನಲ್ವತ್ತೈದು ಸಾವಿರ ಕ್ಲಿಯರ್ ಆಗಬೇಕು, ಆಮೇಲೆ ಮುಂದಕ್ಕೆ ಏನು ಮಾಡ್ತಾರೆ ಗೊತ್ತಿಲ್ಲ. ನೋಡ್ಬೇಕು, ಕಾದು ನೋಡಬೇಕು. ಒಬ್ಬರು ಹೇಳ್ತಾರೆ ಕಿವಿ ಒಬ್ರು ಸರಿ ಇಲ್ಲ, ಅದು ಇಲ್ಲ ಅಂತ, ಅವೆಲ್ಲ ಕಿವಿ ಕೊಡ್ಬೋದು. ನಿಮ್ಮ ಚಾಯ್ಸು, ನಿಮ್ಮ ಇದು. ಒಂದು ಸರಿ ಆಪ್ಷನ್ ಸಿಕ್ಕಿದಾಗ ಅದು ನಾವು ಉಪಯೋಗಿಸ್ಕೋಬೇಕು. ಯಾವುದೇ ಒಂದು ಸರ್ಕಾರದಿಂದ ಯೋಜನೆ ನಮ್ಮ ಕೈ ಸಿಕ್ಕಿದಾಗ ಅದು ಲೇಟ್ ಆಗ್ಬೋದು, ಬಟ್ ಸರ್ಕಾರ ಅನ್ನೋದು ಯಾವಾಗಲೂ ರೇಟ್ ಇದೆ. ಇದು ಈ ಕೆಲಸ ಅಂತಲ್ಲ, ಎಲ್ಲ ಕೆಲಸನೂ ಅದೇ ಅಂತ ನಿಮಗೆ ತಿಳಿಸ್ತೀನಿ. ಆದಷ್ಟು ಪ್ಲಾಟ್ಗಳು ಉಳಿಸ್ಕೊಳ್ಳೋಕ್ಕೆ ನೋಡಿ, ಏಕ್ದಮ್ ಈ ಕಳ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಏನೋ ಒಂದು ನಿಗಮದ ಹತ್ರ, ಏನು ರಾಜೀವ್ ಗಾಂಧಿ ವಸತಿ ನಿಗಮ ಹತ್ರ ಹೋಗಿ ಕಾಂಟ್ಯಾಕ್ಟ್ ಮಾಡಿ, ಟೈಮ್ ತಗೊಳಂಗಿದ್ರೆ ತಗೊಳ್ಳಿ. ಅವರು ನಿಮಗೆ ಏಕ್ದಮ್ ಕ್ಯಾನ್ಸಲ್ ಮಾಡಲ್ಲ. ಅವರು ನಿಮಗೆಲ್ಲ ವಿಚಾರಿಸ್ಕೊಂಡು ಈಗ ಸೂಚನೆ ಕೊಟ್ಟಿದ್ದಾರೆ. ನೀವು ಹೋಗಿ ಮಾತಾಡೋದು ಒಳ್ಳೆ ಉತ್ತಮ. ಏನು ಮಾತಾಡ್ದಂಗೆ ಇದ್ದರೆ ಅದು ನಿಮಗೆ ಗ್ಯಾರಂಟಿ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ಅಮೌಂಟದೇನೋ ಕಡಿತ ಅಂತ ಹೇಳ್ತಾರೆ, ಅದ್ರ ಬಗ್ಗೆನೂ ಸಹ ನೀವು ಮಾತಾಡ್ಬೋದು, ಅದು ಏನು ಎತ್ತ ಅಂತ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಈ ಥರ ಸಪೋರ್ಟ್ ಮಾಡಿ. ನಮಸ್ಕಾರ.